ಕಲ್ಪವೃಕ್ಷವ ಮರವೆನ್ನಬಹುದೇ, ಕಲ್ಪವೃಕ್ಷವ ಮರವೆನ್ನಬಹುದೇ, ಕಾಮಧೇನುವ ಪಶುವೆನ್ನಬಹುದೇ, ಕಲ್ಪವೃಕ್ಷವ ಮರವೆನ್ನಬಹುದೇ, ಕಾಮಧೇನುವ ಪಶುವೆನ್ನಬಹುದೇ, ಕಲ್ಪವೃಕ್ಷವ ಮರವೆನ್ನಬಹುದೇ. ಪರುಷದ ಮಣಿಯ ಕಲ್ಲೆನ್ನಬಹುದೇ, ಪರುಷದ ಮಣಿಯ ಕಲ್ಲೆನ್ನಬಹುದೇ, ಪರುಷದ ಮಣಿಯ ಕಲ್ಲೆನ್ನಬಹುದೇ, ಪರುಷದ ಮಣಿಯ ಕಲ್ಲೆನ್ನಬಹುದೇ. ನಮ್ಮ ಕಪಿಲಾ ಸಿದ್ಧ ಮಲ್ಲಿಕಾರ್ಜುನನ, ನಮ್ಮ ಕಪಿಲಾ ಸಿದ್ಧ ಮಲ್ಲಿಕಾರ್ಜುನನ, ಭಕ್ತರನ್ನು ಮಾನವರು ಎನ್ನಬಹುದೇ, ಭಕ್ತರನ್ನು ಮಾನವರು ಎನ್ನಬಹುದೇ, ಕಲ್ಪವೃಕ್ಷವ ಮರವೆನ್ನಬಹುದೇ, ಕಾಮಧೇನುವ ಪಶುವೆನ್ನಬಹುದೇ, ಕಲ್ಪವೃಕ್ಷವ ಮರವೆನ್ನಬಹುದೇ.
ಈ ವಚನವು ಯೋಗಿಗಳ ಯೋಗಿ ಎಂದು ಕರೆಸಿಕೊಂಡ ಸಿದ್ದರಾಮೇಶ್ವರರ ವಚನ. ಸಾಮಾನ್ಯವಾಗಿ ವಚನಕಾರರು ಉದಾಹರಣೆಯ ಮೂಲಕ ನಮ್ಮ ಮನ ಮುಟ್ಟುವಂತೆ ಜೀವನದ ನೈಜ ಸತ್ಯವನ್ನು ಬಿಚ್ಚಿಡುತ್ತಾರೆ. ಈ ವಚನದಲ್ಲಿರುವ ಸಾರವನ್ನು ನೋಡುವುದಾದರೆ, ಕಲ್ಪವೃಕ್ಷವನ್ನು ಮರವೆನ್ನಲು ಸಾಧ್ಯವಿಲ್ಲ. ಏಕೆಂದರೆ ತೆಂಗಿನ ಮರದ ಪ್ರತಿ ಭಾಗವೂ, ಅಂದರೆ ತೆಂಗಿನ ಹೂವು, ತೆಂಗಿನಕಾಯಿ, ಚಿಪ್ಪು, ನಾರು, ಗರಿ, ಹೀಗೆ ಎಲ್ಲವೂ ಪ್ರಯೋಜನಕಾರಿಯಾಗಿದೆ. ಅದೇ ರೀತಿ ಕಾಮಧೇನುವೂ ಸಹ ಪರೋಪಕಾರಿಯಾಗಿದೆ. ಹಸುವಿನ ಹಾಲು, ಗಂಜಲ, ಸಗಣಿ ಪ್ರತಿಯೊಂದೂ ಮಾನವನ ಉಪಯೋಗಕ್ಕಾಗಿ. ಇದು ಸತ್ತ ನಂತರವೂ ಚರ್ಮ, ಮೂಳೆ, ಗೋರೋಜನ ಪ್ರತಿಯೊಂದು ಭಾಗವೂ ಉಪಯೋಗಕಾರಿಯಾಗಿದೆ. ಹಾಗೆಯೇ ಹಿಂದೆ ಪರುಷದ ಮಣಿಯೂ ಸಹ ಉಪಯೋಗಕಾರಿಯಾಗುತ್ತಿದ್ದಿತೆಂಬ ಮಾಹಿತಿಗಳಿವೆ. ಇವೆಲ್ಲಕ್ಕಿಂತ ಮುಖ್ಯವಾಗಿ ನಾನು ನನ್ನದೆಂಬ ಆಸೆಯಿಲ್ಲದ ಸಂಪೂರ್ಣ ತ್ಯಾಗಭಾವದಿಂದ ಇನ್ನೊಬ್ಬರ ಏಳಿಗೆಗಾಗಿ ದುಡಿಯುವ ಶರಣರನ್ನು ಮಾನವರೆನ್ನಲು ಸಾಧ್ಯವಿಲ್ಲ. ಅವರು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನನೆಂದು ಮನದುಂಬಿ ಹಾಡಿ ಹೊಗಳಿದ್ದಾರೆ. ಧನ್ಯವಾದಗಳು.